ಶ್ರೀ ಬಸವೇಶ್ವರ ಪತ್ತಿನ ಸಹಕಾರಿ ಸಂಘ ನಿಯಮಿತ ಹುನಗುಂದ್, ಜಿಲ್ಲಾ ಬಾಗಲಕೋಟ್, ನಾಲತವಾಡ ಪಟ್ಟಣದ ಪ್ರಪ್ರಥಮ ಬಾರಿಗೆ ನೂತನ 11ನೇ ಶಾಖೆಯ ಪ್ರಾರಂಭೋತ್ಸವದ ಆಮಂತ್ರಣ ಪತ್ರಿಕೆ. ದಿನಾಂಕ 10-6-2024 ಸೋಮವಾರ ಮುಂಜಾನೆ 10 ಗಂಟೆಗೆ. ದಿವ್ಯ ಸಾನ್ನಿಧ್ಯ ಪೂಜ್ಯ ಶ್ರೀ ಗುರು ಗಜದಂಡ ಶಿವಾಚಾರ್ಯ ಮಹಾಸ್ವಾಮಿಗಳು, ತೋಪಿನಕಟ್ಟ, ಬ್ರಹ್ಮನಮಠ, ಸಾಕಿನ್ ದೇವರಬೋಪುರ್, ಅಮರೇಶ್ವರ. ಉದ್ಘಾಟಕರು ಸನ್ಮಾನ್ಯ ಶ್ರೀ ವಿಜಯಾನಂದ್ ಎಸ್ ಕಾಶಪ್ಪನವ್ರು, ಮಾನ್ಯ ಅಧ್ಯಕ್ಷರು, ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ, ಬೆಂಗಳೂರು, ಶಾಸಕರು, ಹುನಗುಂದ್ ವಿಧಾನಸಭಾ ಮತಕ್ಷೇತ್ರ. ಮುಖ್ಯ ಅತಿಥಿಗಳು ಸನ್ಮಾನ್ಯ ಶ್ರೀ CS Nadagouda ಅಪ್ಪಾಜಿ, ಮಾನ್ಯ ಅಧ್ಯಕ್ಷರು, ಕರ್ನಾಟಕ ಸಾಬೂನು ಮತ್ತು ಮಾರ್ಜಕ ನಿಗಮ ನಿಯಮಿತ, ಕರ್ನಾಟಕ ಸರ್ಕಾರ, ಶಾಸಕರು, ಮುದ್ದೇಬಿಹಾಳ ವಿಧಾನಸಭಾ ಮತಕ್ಷೇತ್ರ. ಶ್ರೀಮತಿ ಭಾಗ್ಯಶ್ರೀ SK, ಸಹಕಾರ ಸಂಘಗಳ ಉಪನಿಬಂಧಕರು, ವಿಜಯಪುರ ಜಿಲ್ಲೆ, ವಿಜಯಪುರ. ಶ್ರೀ MS Patil, ಅಧ್ಯಕ್ಷರು, ವೀರೇಶ್ವರ ಪಟ್ಟಣ ಸಹಕಾರ ಬ್ಯಾಂಕ್, ನಾಲತ್ವಾಡ್, ಮಾಜಿ ಉಪಾಧ್ಯಕ್ಷರು, ಜಿಲ್ಲಾ ಪಂಚಾಯತ್, ವಿಜಯಪುರ. ಅಧ್ಯಕ್ಷತೆ ಶ್ರೀ ಬಸವರಾಜ್ ಜಿ ಹೊಸೂರ್, ಅಧ್ಯಕ್ಷರು, ಶ್ರೀ ಬಸವೇಶ್ವರ ಪತ್ತಿನ ಸಹಕಾರಿ ಸಂಘ ನಿಯಮಿತ ಹೊನಗುಂದ್. ತಮಗೆ ಹಾರ್ದಿಕ ಸ್ವಾಗತ. ಅಧ್ಯಕ್ಷರು, ಆಡಳಿತ ಮಂಡಳಿ ಸದಸ್ಯರು ಮತ್ತು ಸರ್ವ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗ. ಶ್ರೀ ಬಸವೇಶ್ವರ ಪತ್ತಿನ ಸಹಕಾರಿ ಸಂಘ ನಿಯಮಿತ ಹುನಗುಂದ್, ಜಿಲ್ಲಾ ಬಾಗಲಕೋಟ್, ನಾಲತ್ವಾಡ ಶಾಖೆಯ ಸಲಹಾ ಸಮಿತಿ ಸದಸ್ಯರು ಶ್ರೀ ಬಸನಗೌಡ ಎ ಗಂಗನಗೌಡರು ಅಧ್ಯಕ್ಷರು, ಶ್ರೀ ಗಂಗಪ್ಪ ಎಸ್ ಹಂಪನಗೌಡರು ಸದಸ್ಯರು, ಶ್ರೀ ಶಶಿಧರ್ ಎಸ್ ಬಂಗಾರಿ ಸದಸ್ಯರು, ಡಾಕ್ಟರ್ ಶರಣಬಸಪ್ಪ ಬ ಗಂಗನಗೌಡರು ಸದಸ್ಯರು, ಶ್ರೀ ಸಿದ್ದಪ್ಪ ಪಟ್ಟಣಶೆಟ್ಟಿ ಖಾನಾವಳಿ ಸದಸ್ಯರು, ಶ್ರೀ ನೀಲಕಂಠರಾವ್ ಎಸ್ ದೇಶಮುಖ್ ಸದಸ್ಯರು, ಶ್ರೀ ಹನುಮಂತರಾವ್ ಟಿ ಕುರಿ ಸದಸ್ಯರು, ಅಯ್ಯಪ್ಪ ಎಸ್ ಮಲಲ್ದಿನಿ ಸದಸ್ಯರು, ಶ್ರೀ MT Kandagal ಶಾಖಾ ವ್ಯವಸ್ಥಾಪಕರು. ಇವರಿಂದ ತಮಗೆ ಹಾರ್ದಿಕ ಸ್ವಾಗತ.